ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀ ನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.
ಇವನು ದೇವೇಗೌಡ ಅಷ್ಟೇ ಅಲ್ಲ, ಈ ಊರ ಮಾಲಿಗೌಡ. ಸುತ್ತು ಇಪ್ಪತ್ತು ಹಳ್ಳಿಗಳಲ್ಲಿ ನನ್ನದೇ ಅಧಿಕಾರ. ಆದರೂ ಆ ಜಯವೀರ ನನ್ನ ಮನೆತನದ ಕಟ್ಟ ಕುಲವೈರಿ. ನಮ್ಮಿಬ್ಬರ ಮನೆತನದಲ್ಲಿ ಹೊತ್ತಿ ಹುರಿಯುತ್ತಿರುವ ಬೆಂಕಿ ನಂದಬೇಕಾದರೆ ಆ ಜಯವೀರನ ತಮ್ಮ ಕ್ರಾಂತಿ ವೀರನ ಕೊನೆಯಾಗಲೇಬೇಕು. ಅಂದಾಗ ತೀರುತ್ತದೆ ನನ್ನ ಸೇಡಿನ ಪ್ರತೀಕಾರ. ಜಯವೀರ, ಹಳ್ಳಿಯಿಂದ ದಿಲ್ಲಿವರೆಗೆ ನಿಂತ ರೌಡಿಗಳ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ಈ ಟೈಗರನ ಗುಡುಗಿಗೆ ಹಂಜದೆ ಬಗ್ಗದೆ ಆ ಎಂಟಿನ ಚಕ್ಕರಿ ಸ್ಪರ್ಧೆಯಲ್ಲಿ ನನ್ನ ಎತ್ತುಗಳನ್ನು ಸೋಲಿಸಿ, ನನ್ನ ಜನರನ್ನು ಸೋಲಿಸಿ ನನಗೆ ಅವಮಾನ ಮಾಡಿದಲ್ಲ ಮಗನ. ನನ್ನ ತಂಗಿಯ ಕೈಯಿಂದ ಬಂಗಾರ ಕಡೆ ಹಾಕಿಸಿಕೊಂಡು ಕೊರಳಲ್ಲಿ ಹೂಮಲೆ ಹಾಕಿಸಿಕೊಂಡಲ್ಲೆ ಮಗನ, ಅಂದಿನಿಂದ ಹೊತ್ತಿ ಉರಿತಿದಲೇ.
ಒತ್ತಿ ಉರಿದಿದೆ ನನ್ನ ಒಡಲಿನ ಸೇಡಿನ ಬೆಂಕಿ. ಇದೇ ಬೆಂಕಿಯಲ್ಲಿ ನಿಮ್ಮ ಅಣ್ಣ ತಮ್ಮರನ್ನು ಸುಟ್ಟು ಭಸ್ಮ ಮಾಡಿ ನಿಮ್ಮ ತಂದೆಯ ಸ್ಥಿತಿ ನಿಮಗೂ ಹಾ ಬರುವಾಗೆ ಮಾಡಿ ನಿಮ್ಮ ವಂಶ ನಿರಂಶ ಮಾಡದಿದ್ರ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇವೇಗೌಡನ ಅಣ್ಣನೇ. ಜಿತೇಂದ್ರ, ಏ ಜಿತೇಂದ್ರ,
ಈ ಜಿತೇಂದ್ರ ರೆಡಿಯಾಗಿ ನಿಮ್ಮ ಅಡಿಯಲ್ಲಿ ನಿಂತಿದ್ದಾನೆ ಗೌಡ್ರಿ. ಅದು ಯಾವ ಕೆಲಸ ಎಂದು ಹೇಳಿ ಈಗ.
ಪದೇ ಪದೇ ಹೇಳುವ ವಿಷಯದಲ್ಲಿ ಅರ್ಥವಿಲ್ಲ ಜಿತೇಂದ್ರ. ವ್ಯರ್ಥ ಸೇಡಿನಲ್ಲಿ ಸಣ್ಣಾಗು ಈ ದೇವೇಗೌಡನಿಗೆ ಆ ವೈರಿಯ ರಕ್ತ ಬೇಕು ನನಗೆ.
ಗೌಡ್ರೆ, ಈ ಮಾತನ್ನು ಅವತ್ತೇ ತಿಳಿಸಿದ್ದರೆ ನಿಮ್ಮ ತಂಗಿಯವನಿಗೆ ಹಾರ ಹಾಕಿ ಆರತಿಯೊಳಗು ಮುಂಚೆ ಏನಾದರೂ ಹೇಳಿದ್ದರೆ ಈ ನನ್ನ ಕತ್ತಿಯಿಂದ ಅವನ ನೆತ್ತಿಯನ್ನು ಸೀಳಿ ನಿಮ್ಮ ಪಾದಕ್ಕೆ ಹಾಕ.
ನಿಲ್ಲಿಸಿರಿ ಗೌಡರೇ ಆ ಮಾತನ್ನು. ಅವತ್ತವನ ವಿಳಾಸವನ್ನು ಬದಲಾಯಿಸಿದರೆ ಸೋತ ಸೇಡಿಗಾಗಿ ಗೌಡನ ಕರೆಯವರೇ ಕೊಲೆ ಮಾಡಿಸಿದ್ದಾರೆಂದು ಅಪಕೀರ್ತಿ ಬರುತ್ತಿತ್ತು. ಅದು ಹಾಗಲ್ಲ. ಕರೆಕ್ಟ್ ಗಜರಾಜ, ನೀನು ಹೇಳುವ ಮಾತಿನಲ್ಲಿ ನಿಜವಿದೆ. ಆದ್ರ ನಿಜವಿದೆ ಎಂದು ನಮ್ಮ ಭುಜ ತಟ್ಟಿಕೊಂಡು ಕೂಡುವ ಸಮಯ ಇದು ಅಲ್ಲ ಗಜರಾಜ. ಏನು ಮಾಡಲಿ ನಾನೀಗ? ಈಗಂತೂ ಮುತಾಲಿಕ ಅವನ ಬೆಟ್ಟಿಗೆ ಹೋಗಿದ್ದಾನೆ. ಅವನ ಮಾತಿಗೆ ಬೆಲೆ ಕೊಟ್ಟು ಈ ನಮ್ಮ ಅರಮನೆಗೆ ಆಗಮಿಸಿ ಬಂದು ನಾವು ಹೇಳಿದಂತೆ ನಮ್ಮ ಕಂಡೀಷನ್ಗೆ ಒಪ್ಪಿಕೊಂಡ ಸರಿ, ಇರದಿದ್ದರೆ
ಇದ್ದೇ ಇದೆಯಲ್ಲ ಈ ಕತ್ತಿಯ ಕರಾಮತ್ತು.
Good idea Jitendra, good idea.
ಶ್ರೀ ದಾನಸುರ ಧರ್ಮ ಗುಣವಂತ ಶ್ರೀಮಂತ ನಾಯಕರೇ, ಕೆ ಈ ಮಾತುಗಾರನ ಮತಾಲಿಕನ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಬಾ ಮುತಲಿಕ ಬಾ, ಹೋದ ಕೆಲಸ ಹಣ್ಣು ಅಥವಾ ಕಾಯಲಿ?
ಗೌಡ್ರೆ, ಕೆಟ್ಟ ಕಸಗಾಯಿ ಅನ್ನೋದು ಈ ಮತಾಲಿಕನ ಇಷ್ಟ್ರಿ ಒಳಗ ಇಲ್ರಿ ಗೌಡ್ರೆ. ಗೌಡ್ರೆ, ಕೆಟ್ಟ ಕಸಗಾಯಿ ಅನ್ನೋದು ಈ ಮತಾಲಿಕನ ಇಷ್ಟ್ರಿ ಒಳಗ ಇಲ್ರಿ ಗೌಡ್ರೆ.
ನಮಸ್ಕಾರ ಮಾಡ್ತಾನೆ ಈ ಊರ ಪೊಲೀಸ್ ಪಾಟೀಲ್ ದೇವೇಗೌಡರಿಗೆ.
ನಮಸ್ಕಾರ ಭಾಕ್ರ ದೇವರ. ನಮಸ್ಕಾರ ಅನ್ನುವ ನಿನ್ನ ನುಡಿ ನನ್ನ ಹೃದಯವನ್ನು ಮಿಡಿತವನ್ನು ಬದಲಾಯಿಸಿಬಿಟ್ಟಿತು. ಬಾ, ಉಳಿದುಕೋ.
ಹಾ, ಇರಲಿ ಇರಲಿ. ಅದೇಕೋ ಅರ್ಜೆಂಟ್ ಆಗಿ ಬರ್ಲಿಕ್ಕೆ ಹೇಳಿದ್ರಲ್ಲ, ಯಾಕೆ?
ಮೌಲು, ಮೊನ್ನೆ ನೀನು ಗೆದ್ದ ಚಕ್ಕಡಿಯ ಸ್ಪರ್ಧೆಯಲ್ಲಿ ನನ್ನ ತಂಗಿನೇ ನಿನ್ನ ಕೊರಳಿಗೆ ಹೂಮಾಲೆ ಹಾಕಿದಳಂತ ಪ್ರತಿ ಸಮಾರಂಭದಲ್ಲಿ ಹೇಳ್ತಂತೆ. ಯಾಕೋ ಕ್ರಾಂತಿವೀರ?
ಏನು ಗೆದ್ದ ವಿಷಯ ಹೇಳ್ಕೊಂಡ್ರೆ ಅದು ತಪ್ಪೆ.
ಹೌದು, ಅದು ಶುದ್ಧ ತಪ್ಪು. ಯಾಕಂದರೆ ಅದು ಈ ಗೌಡರ ಮರ್ಯಾದೆಯ ವಿಷಯ.
ಅಷ್ಟೇ ಅಲ್ಲ, ಎಪ್ಪತ್ತು ಹಳ್ಳಿಯ ಮರ್ಯಾದೆ ವಿಷಯ.
ಲೇ ತಂಬಳ, ಅದಕ್ಕಂತ ಹೇಳಿ ಅದಕ್ಕೊಂದು ಪರಿಹಾರ ಹುಡುಕಿ ನಿಮ್ಮನ್ನ ಸಂಧಾನ ಕರೆಸಿ ಲೇ ತಮ್ಮ, ನಿಮ್ಮ ಸಂಧಾನ ಕರೆಸಿವಿ.
ಸಂಧಾನ. ಗೌಡರ ಕಂಡರ ಬಗ್ಗೆ ಸಲ ಮಾಡಬೇಕಂತ ಸಂಧಾನೋ ಇಲ್ಲ. ಗೌಡರ ಮಗಳು ನನಗೆ ಆರಾಧ್ಯ ಆರ್ತಿ ಮಾಡಿಲ್ಲ ಅಂತ ಹೇಳಬೇಕಂತ ಸಂಧಾನ ಇಲ್ಲ. ನಿನ್ನ ಸೂರತನ ನೋಡಿ ನನಗೆ ನಾಚಿಕೆ ಬಂದತೆ, ನೀನು ಈ ಊರಲ್ಲಿ ಇರಬಾರದು ಅಂತ ಹೇಳೋ ಸಂಧಾನ.
ಏ, ಅದು ಯಾವುದು ಅಲ್ಲ ಕ್ರಾಂತಿವೀರ, ನಿನ್ನ ಸೂರಧೀರತನಕ್ಕೆ ನಾನು ಮೆಚ್ಚಿದ್ದೇನೆ. ಆದ್ರ ನಿನ್ನಂತ ಒಬ್ಬ ಹುಡುಗ ನನಗೆ ಬೇಕಾಗೈತಿ. ನೀನು ನನ್ನ ಕಂಡೀಷನ್ಗೆ ಒಪ್ಪಿದ್ರೆ ನೀನು ನಿನಗೆ ಬೆಳ್ಳಿ ಬಂಗಾರ ಹಣ ನಾನು ಕೊಡ್ತೀನಿ, ಕೇಳು.
ಹೇ ದೇವೇಗೌಡ, ಹಣ ಹೆಚ್ಚಾಗಿ ದಾನ ಕೊಟ್ಟು ಜನ ಒಲಿಸಿಕೊಳ್ಳಕ ನೀನೇನು ದಾನ ಸೂರ ಕರ್ಣನ ಮೊಮ್ಮಗ ಬಲಿ ಚಕ್ರವರ್ತಿನ ಇಲ್ಲ. ಕರ್ಣ ಕೊಂಡರಾನ ದಾನ ನೀಡಿದ ದಾನ ಸೂರ ಕರ್ಣನ.
ಅದು ಯಾವುದು ಅಲ್ಲ, ಕೃಷ್ಣನ ಅವತಾರ ಬ್ರಾಹ್ಮಣನಾಗಿ ಮೂರು ಪಾದ ಹೇಳಿದಂತೆ ಕೇಳುವುದೇ ನಿನ್ನ ಕೆಲಸ.
ಅದನ್ನ ಪೂರೈಸಿಕೊಡುವುದೇ ನಮ್ಮ ಗೌಡರ ಕೆಲಸ. ಅದನ್ನ ಕರಾರು ಪತ್ರ ಬರೆದು ಮಂಡಿಸುವುದೇ ನನ್ನ ಕೆಲಸ.
ಹಾಗಂತ ಸಮರ ಕೈ ಬಿಟ್ಟು ಸ್ನೇಹ ಬೆಳೆಸಲಕ್ ನಾನು ನನ್ನ ಮನೆಗೆ ಕರೆಸಿದ್ದೇನೆ. ಹೋ, ನೀನು ನನ್ನ ಆಸೆಗೆ ಒಪ್ಪುವುದಾದ್ರೆ ನೀನು ಬೇಡಿದ್ದನ್ನು ಕೊಡ್ತೇನೆ ಕ್ರಾಂತಿವೀರ. ಹಂಗ್ ಕೇಳು.
ಬಾಯಿ ಮತ್ತು ಹರವಂತ, ನೀನು ಸೌಕಾರನ ದುರಂಕಾರನ ಮಾತನಾಡಿ ದುರ್ಮನ್ನಕ್ಕಿರಾಗಬೇಡ. ನನ್ನ ಕೈಯಲ್ಲಿ ನಿನ್ನಂತೆ ಆರಾಡು ಸ್ತ್ರೀಯರ ಮೇಲೆ ಸತ್ತೋದ ಸೂರ ಹಿರಣ್ಯಕಶಪ್ಪ.
ಆ ಕಪಟ ಹಳ್ಳಿಯ ಕತೆ ನನ್ನ ಮುಂದೆ ಹೇಳಬಡಿದೆ ಕ್ರಾಂತಿವೀರ.
ಆ ಹರಿಯನ ಮಾತು ಮಾತನಾಡಿದ್ರೆ ಈಗಲೇ ಸಾವು ಕಾದು ನಿಂತಿದೆ ನಿನ್ನ ಬೆನ್ನ ಹಿಂದೆ.
ಸಾವು ಸಾವನ್ನು ಮೆಟ್ಟಿ ನಿಂತ ಮೃತ್ಯುಂಜಯನೇ ಕ್ರಾಂತಿವೀರ. ಸುಮ್ಮನೆ ನಾನು ಹೇಳಿದ್ದಕ್ಕೆ ಒಪ್ಪುದಿದ್ದರೆ ಸರಿ.
ಗೌಡ್ರಿ, ಅವನು ಗುಡುಗು ಕೇಳಿದ್ರೆ ನಮ್ಮ ವೈರಿಗಳೆಲ್ಲ ಆಗ್ತಾರೆ ಪರಾರಿ. ಹೂನ್ರಿ ತರತುರಿ.
ನನ್ನ ಸ್ನೇಹಿತ ಒಪ್ಪು.
ನನ್ನ ಸ್ನೇಹಕ್ಕೆ ನೀನು ಬದ್ಧವಾಗಿದ್ದರೆ ನಿನ್ನ ಕಂಡೀಷನ್ಗೆ ನಾನು ಒಪ್ಪುತ್ತೇನೆ. ಆದ್ರೆ ನನ್ನ ಕಂಡೀಷನ್ ಮೊದಲು ನೀ ಕೇಳು.
ಅದೇನಂತ ಹೇಳು. ಓಕೆ, ನೋಡು ಕ್ರಾಂತಿವೀರ, ಬರೀ ನೀನು ಶಕ್ತಿವಂತನಾದ್ರೆ ಸಾಲದು, ನನ್ನಂತೆ ಹಣವಂತನಾಗಿ ಮುಂದೆ ಚಕ್ರಾಧಿಪತಿ ಆಗಬೇಕೆಂಬ ಆಸೆ ನಿನ್ನಲ್ಲಿ ತರಿ. ನನ್ನದು ಮೂರು ಕಂಡೀಷನ್ ಹೇಳ್ತೀನಿ, ಸರಿಯಾಗಿ ಕೇಳು. ಹೇ ಕ್ರಾಂತಿವೀರ, ಸುತ್ತು ಇಪ್ಪತ್ತು ಹಳ್ಳಿಗಳಲ್ಲಿ ನನ್ನ ಅಪ್ಪಣೆ ಇಲ್ಲದೆ ಯಾವ ಚಕ್ಕಡಿ ಸ್ಪರ್ಧೆಯಲ್ಲಿ ಭಾಗವಹಿಸಬಾರದು. ಕಂಡೀಷನ್ ನಂಬರ್ ಟೂ, ನಿನ್ನ ಜೀವನ ಪರ್ಯಂತ ನನ್ನ ತಂಗಿನ ಕಣ್ಣೆತ್ತು ಕೂಡ ನೋಡಬಾರದು.
ಹೇಳ್ರಿ ಗೌಡ್ರ.
ಕಂಡೀಷನ್ ನಂಬರ್ ತ್ರೀ, ನಿನ್ನ ಹೆಸರಿಗೆ ಹತ್ತು ಎಕರೆ ಜಮೀನು, ಉಸಿಟಿಲಿರುವ ಒಂದು ಬಿಲ್ಡಿಂಗ್, ಮೇಲಾಗಿ ನಿನ್ನ ಕೈಯಲ್ಲಿ ಹತ್ತು ತೊಲೆ ಬಂಗಾರ ಕಡೆ ಹಾಕ್ತೀನಿ. ಆದ್ರ ನೀನು ನನ್ನ ಬಲಗೈ ಬಂಟನಾಗಿರ್ಬೇಕು. ಅಷ್ಟೇ ಅಲ್ಲ, ನೀನು ನನ್ನ ಮನೆ ಜೀವಿತದಾಗಿರಬೇಕು. ಓಕೆ?
ಇವು ಮೂರು ಕಂಡೀಷನ್ಗೆ ಒಪ್ಪಿದರೆ ಮಾತ್ರ.
ಇವು ಮೂರು ಮಾತಿಗೆ ನಾನು ಒಪ್ಪುವುದಾದರೆ ಬರೀ ನೀನು ನನ್ನ ಒಂದೇ ಒಂದು ಕಂಡೀಷನ್ಗೆ ಒಪ್ಪಿಬಿಡು. ನೀ ಹೇಳ್ದಂಗ ನಿನ್ನ ಮನೆ ಹಾಳಾಗೇ ಇರ್ತೇನೆ.
ಅದೇನಂತ ಬಿಡಿಸಿ ಹೇಳಲೇ ಕ್ರಾಂತಿವೀರ.
ನೋಡು ಸಾವುಕಾರ, ನೀನು ನನಗೆ ಹೊಲ ಮನೆ ಬೆಳ್ಳಿ ಬಂಗಾರ ಏನೂ ಕೊಡಬೇಡ. ನಾನು ನಿನ್ನ ಮನೆ ಹಾಳಾಗಿ ನಿನ್ನ ಮನೆಯಲ್ಲೇ ಇರ್ತೇನೆ. ಆದ್ರೆ ನನ್ನ ಕಂಡೀಷನ್ ಕೇಳು. ನೀನು ಕೊಡುವ ಹತ್ತು ಹತ್ತು ಎಕರೆ ಭೂಮಿಯನ್ನ ನಾನು ನಿನಗೆ ಇಪ್ಪತ್ತು ಎಕರೆ ಕೊಡ್ತೇನೆ. ಊರಾಗ ನಿನ್ನಾಗ ಊರಾಕ ಒಂದಲ್ಲ ಎರಡು ಮನೆ ಕೊಡ್ತೇನೆ. ಮತ್ತ ಈ ಊರ ದೊಡ್ಡ ದನಿ ಇದ್ದುದರ ಕಾರಣ ನಿನ್ನ ಕೈಗೆ ಹತ್ತು ತೊಲೆ ಬಂಗಾರ ಕಡೆಗೆ ಅಷ್ಟಲ್ಲ, ನಿನ್ನ ಕೊರಳ ತುಂಬಾನೂ ಹಾಕ್ತೇನೆ. ನೀ ನನ್ನ ಮನೆ ಹಾಳಾಗಿರೋದು ಬೇಡ. ಕೇವಲ ಕೇವಲ ಒಂದೇ ಒಂದು ದಿವಸ ನೀನು ನನ್ನ ಮನೆಯ ಸಗಣಿ ಕಸ ಬರ ತೆಪ್ಪದ ಜಲೆ ಬಂದ್ರೆ ಅಷ್ಟೇ ಸಾಕು.
ಏನದೇ ಬಡವ ಸುತ್ತು ಎಪ್ಪತ್ತು ಹಳ್ಳಿಯ ಆಳುವ ರಸನಿಗೆ ನಿನ್ನ ಮನಿ ಸಗಣಿ ಕಸ ಬಯತೇನೆ. ಏನು ಎಚ್ಚರದಿಂದ ಮಾತನಾಡಲೇ ಪಚ್ಚ.
ಏ ದೇವೇಗೌಡ, ನೀನು ಈ ನಾಡನ್ನೇ ಆಳುವ ಸಾಹುಕಾರನಾಗಿರ್ಬೋದು, ಆದರೆ ನಾನು ನಿಮ್ಮಂತ ಗುಂಡ ರೌಡಿಗಳನ್ನು ಒತ್ತಿ ಆಳುವ ಕ್ರಾಂತಿ ಬರಬೇತೇನೆ. ಏನೋ ಸಾಹುಕಾರ, ನೀನು ನನಗೆ ಆಳಗತಿಯ? ನೀನು ಎಚ್ಚರದಿಂದ ಮಾತನಾಡು.
ಎಚ್ಚರ ಏ ಹುಚ್ಚ, ಎಚ್ಚರ ಎನ್ನುವ ಮೂರಕ್ಷರದ ಪದದ ಅರ್ಥ ನಿನಗೆ ಇನ್ನೂ ಗೊತ್ತಿಲ್ಲ. ಈ ದೇವೇಗೌಡ ಕಾಲಿಟ್ಟರೆ ಬಿಡುವುದಿಲ್ಲ ಭೂಮಿ, ಕೈ ಎತ್ತಿದ್ರೆ ನಡುಗುತ್ತದೆ ಆಕಾಶ. ಈ ದೇವೇಗೌಡ ಕಣ್ ತೆಗೆದು ನೋಡಿದರೆ ಸುತ್ತು ಬೂದಿಯಾಗುವರು ನಿಮ್ಮಂತ ವೀರರು. ಅಂದಾಗ ಸುಮ್ಮನೆ ಶರಣಾಗಿ ಹೋದ್ರೆ ಸರಿ ನನ್ನ ಮನೆಯೊಳಗೆ ಇರದಿದ್ರ ನಿನ್ನ ದೇಹ ಇಬ್ಬಗಾಗುವುದು ಖಂಡಿತ.
ಬಾಯಿ ಮುಚ್ಚು ಹರವುತ್ತ. ನಾನು ಸಾಹುಕಾರ ನಮ್ಮ ದುರಂಕಾರದಿಂದ ಮಾತನಾಡಿ ದುರ್ಮನ ಕಿಡಬೇಡ ನನ್ನ ಕೈಯಲ್ಲಿ. ನಿನ್ನಂತೆ ಹಾರಾಡಿ ಶ್ರೀಹರಿಯ ಕೈಯಲ್ಲಿ ಸತ್ತು ಹೋದ ಸೂರ ಹಿರಣ್ಯಕಶಿಪ.
ಆ ಕಪಟಾರಿಯ ಕತೆ ನನ್ನ ಮುಂದೆ ಹೇಳಿಬಿಡಲೇ ಕ್ರಾಂತಿವೀರ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಹೋಗು.
ಆ ಹರಿಯನ್ನು ಮರೆತು ಮಾತನಾಡದೆ ಈಗ ಸಾವು ಕಾದು ನಿಂತಿದೆ ನಿನ್ನ ಬೆನ್ನ ಹಿಂದೆ.
ಏ ಸಾವು, ನೀನು ಹುಲಿ. ಈ ಸಾವನ್ನು ಮೆಟ್ಟಿ ನಿಂತ ಮೃತ್ಯುಂಜಯನಲೇ ಕ್ರಾಂತಿವೀರ ನಾನು.
ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯ ನುಡಿಯದು ಕಡೆಗಣಿಸುವರಿಲ್ಲ.
ಈ ನಿನ್ನ ಅಪಮಾನದ ಮಾತಿನಿಂದ ನಿಂತಿದೆ ನಿನಗೆ ಯಮನ ದಾರಿ.
ಲೇ ಕ್ರಾಂತಿವೀರ, ಇಂದು ನಮ್ಮ ಗೌಡರ ಮಾತು ತಿರಸ್ಕರಿಸಿ ನಡೆದರೆ ನಿನಗೆ ಸಿಗುವುದಲೇ ನಿನ್ನ ತಂದೆಯಂತೆ ಹೊಸದೊಂದು ಸಾವಿನ ಹಾದಿ.
ಸಾಕು ಮುಗಿಸಿರಿ ನಿಮ್ಮ ಹೇಳಿತನದ ಮಾತನ್ನು.
ಏ ಕ್ರಾಂತಿವೀರ, ಅವರಂತೆ ಸಿಕ್ಕಲ್ಲಿ ಸಾಯಬೇಡಲೇ ಮುರಾರಿ.
ಗೌಡ್ರಿ, ಇವನ ಗುಡುಗು ಕೇಳಿದರೆ ನಮ್ಮ ವೈರಿಯಾಗಳೆಲ್ಲ ಆಗ್ತಾರೆ ಪರಾರಿ. ಹ್ಞೂ ಅನ್ರಿ ತರಸುರಿ.
ಸಾಕು ಮುಗಿಸಿರೋ ನಿಮ್ಮ ಹೇಳಿತನದ ಮಾತನ್ನು. ನೀವು ಆಡಿದ ಕಿಡಿ ನುಡಿ ಕೇಳಿ ನನ್ನ ಹೃದಯ ಒಡೆದು ರಾಜ ಕರಗಿ ನನ್ನ ಹೃದಯದಲ್ಲಿ ಸೇಡಿನ ದ್ವಾಲ ಉಕ್ಕಿ ಬರುತ್ತದೆ. ಲೇ ಗೌಡ ಗಜರಾಜ ಜಿತೇಂದ್ರ, ಮರೆತು ಹೋದ ನನ್ನ ಎತ್ತಪ್ಪನ ಕಿತ್ತು ಮತ್ತೆ ನೆನಪಿಸಿ ಹಚ್ಚಿದರ ನನ್ನ ಒಡಲಲ್ಲಿ ಬೆಂಕಿ ಅದು. ಆ ಬೆಂಕಿಯ ಕಿತ್ತು ಆರಿಸಿಕೊಳ್ಳುವ ಸಲುವಾಗಿ ಬೆಳೆಸಿದ್ದೇನೆ ಗೌಡ ಈ ಕೆಚ್ಚಡೆಯನು. ಗೌಡ, ನನ್ನ ತಂದೆಯನ್ನು ಕೊಂದವರು ಯಾರೆಂದು ತಿಳಿದುಕೊಂಡು ಅವರನ್ನು ಇದೇ ನನ್ನ ಗಂಡು ಗೊಡೆಯಿಂದ ಕಸ ಕಸನೆ ಕಡಿದು ಹಾಕಿ ರಕ್ತವನ್ನು ಈ ಭೂತಾಯಿಗೆ ಹರಿಸದಿದ್ದರೆ ನನ್ನ ಹೆಸರು ಕ್ರಾಂತಿ ವೀರನಲ್ಲ. ಬರ್ತೇನೆ.
ಅದನ್ನ ಇಷ್ಟು ಬಾರಿ ಸಿಟ್ಟಿಗೆ ಬಸವರ್ದಾಗಿತ್ರಿ ನೀವು.
ಲೇ ಲೇ ಬಿಡ. ಹೌದಲೇ ಮುತಾಲಿಕ, ಅದಕ್ಕೆ ಹೆದರಿ ಅವನು ಮಾಡಿದ ಉಪಕಾರಕ್ಕೆ ಲೇ ಕ್ರಾಂತಿವೀರ. ಲೇ ಮುತಾಲಿಕ, ಉಪಾಯದಿಂದ ಮಾಡಬೇಕು ಇವನ ಕೆಲಸ. ಅದಕ್ಕೆಲ್ಲ ಹೆದರುವನಲ್ಲ ಈ ಗಜರಾಜ.
ಪ್ರಸಂಗ ಬಿದ್ರ ಜಿದ್ದು ಹಾಕಿ ಅವನ ಕತಿ ಮುಗ್ದುತ್ತಾನ ಈ ಜಿತೇಂದ್ರ.
ಮುತಾಲಿಕ, ಆತುರ ಪಟ್ಟು ಅಪಾಯ ಎದುರಿಸುವುದಕ್ಕಿಂತ ಉಪಾಯದಿಂದ ಮಾಡಬೇಕಲ್ಲೇ ಅವನ ಕೆಲಸ. ಹೇಗಂತಲೇ ಮುತಾಲಿಕ, ಕ್ರಾಂತಿವೀರ, ಇದು ಮಿಡನಾಕರ ಆವನೆ. ನಿಮ್ಮ ಅಣ್ಣ ಮಾಡಿದ ಸೇಡು ಎಂದು ನಿಮ್ಮ ಮನೆತನವನ್ನು ಸರ್ವನಾಶ ಮಾಡದಿದ್ರ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇವೇಗೌಡನಲ್ಲ. ಬರುತ್ತೇನೆ. ಅದು ಹೆಡೆ ಮುರಿದ ಹಾವು ಅಂತೀರ, ಇಲ್ಲ ಹೆಡೆ ತುಳಿಸಿಕೊಂಡ ಹಾವು ಅಂತೀರ? ಬನ್ನಿ, ನಾನು ಅರಗಾಯವಾದ ಹಾವಿದ್ದೇನೆ. ಸಮಯ ಬಂದಾಗ ಅವನನ್ನು ಕಚ್ಚಿ ತೀರಿಸಿಕೊಳ್ಳುವ ಶಕ್ತಿ ನನ್ನಲ್ಲಿ ದೇವಗೌಡ್ರೆ. ಬನ್ನಿ, ಒಳಗಡೆ ಹೋಗೋಣ.
ಹೊಸದಾಗಿ ಬಂದಿದೆ, ಹೊಸದಾಗಿ ಗೊತ್ತಿದೆ.